ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ Golden Ratan Vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ, ಹೇಳಿ ಸರ್.
ಸರ್, ನಮಸ್ತೆ.
ನಮಸ್ತೆ.
ಸರ್, ನಮಗೊಂದು ಕಾರ್ ಗಾಡಿ ಕಳ್ಸಿಕೊಟ್ಟಿದ್ರಲ್ಲ, golden colour white board vehicle.
ಹೌದು ಸರ್.
ಯಾವ್ದೈತ್ರಿ ಇದು?
Sir, Tata Zest XM. Jet ಗಾಡಿ.
ಟಾಟಾ Zest XM?
ಹೌದು ಸರ್.
ಓಕೆ, ಏನೈತ್ರಿ ಮಾಡಲು?
ಸರ್, ಮಾಡಲು 15 ಮಾಡಲು, ಸೆಕೆಂಡ್ ಓನರು.
2015 ಮಾಡಲು, ತಾವು ಸೆಕೆಂಡ್ ಓನರು, ತೊಗೊಳೋರು ತರ್ಡ್ ಓನರ್ ಆಗ್ತಾರೆ.
ಹೌದು ಸರ್.
ರನ್ನಿಂಗಲ್ಲಿ ಎಷ್ಟು ಆಗೈತ್ರಿ ಸರ್ ಕಿಲೋಮೀಟ್ರು?
ಸರ್, 1,20,000 ಓಡಿದೆ ಸರ್.
ಸರ್, 1,20,000 ಕಿಲೋಮೀಟ್ರ್ ಓಡಿರೋದು ಜೆನ್ಯೂನ್ ರನ್ನಿಂಗ್ ಶೋರೂಮ್ ರೆಕಾರ್ಡ್ ಐತ್ರಿ?
ಶೋರೂಮ್ ರೆಕಾರ್ಡ್ ಏನಿಲ್ಲ. ಮತ್ತು ನಾವು ಸೆಕೆಂಡ್ ತೊಗೊಂಡ್ವಿ.
ಹೌದಾ? ಹೊರಗಡೆ ಕೂಡ ಸರ್ವಿಸ್ ಮಾಡಿಸಿದಾರಾ?
ಇಲ್ಲ, ಹೊರಗಡೆ ಸರ್ವಿಸ್ ಮಾಡಿಸಿದ್ದೀವಿ.
Okay sir.
Oil change ಇವೆಲ್ಲ ಮಾಡಿಸಿದ್ದೀವಿ. ಎಲ್ಲ ಮಾಡಿಸಿದ್ವಿ.
ಟೈರ್ ಕಂಡೀಷನ್ ಯಾವ ಥರ ಇಟ್ಟಿದ್ರೆ? ಫ್ರಂಟು, ಬ್ಯಾಕ್ ಸೈಡ್, ಸ್ಟೇಪ್ನಿ ಐದು ಟೈರು?
ಫಸ್ಟ್ ಕ್ಲಾಸ್ ಆಗಿದೆ. ಟೈರ್ ಕಂಡೀಷನ್ನು ಬಂದು ಬ್ಯಾಕ್ ಸೈಡ್ ಸ್ವಲ್ಪ ಕಡಿಮೆ ಇದೆ ಸರ್, ಹೋಗಿದೆ. ಫ್ರಂಟ್ ಸೈಡ್ ಒಂದು 50% ಇದೆ ಸರ್. ಬ್ಯಾಕ್ ಸೈಡ್ ಎರಡು ಟೈರ್ ಹಾಕಬೇಕು ಸರ್.
ಓಕೆ, ಸ್ಟೇಪ್ನಿ ಇದೆಯಾ ಗಾಡಿಗೆ?
ಸ್ಟೆಪ್ನಿ ಇದೆ ಸರ್.
ಓಕೆ ಸರ್, ಇನ್ನು ಇಂಜನ್ ಕಂಡೀಷನ್ ಆಗಿರೋದು, ಗಾಡಿ ಬಾಡಿ ಲೈನಪ್ ಎಲ್ಲ ಯಾವ ಥರ ಇಟ್ಟಿದ್ದೀರಾ?
Body line one untouch piece vehicle. ಯಾವುದೇ ರಿಪ್ಲೇಸ್ಮೆಂಟ್ ಇಲ್ಲ, ಏನಿಲ್ಲ sir. Engine condition very good condition.
Okay, engine condition ಬಂದ್ಬಿಟ್ಟು ನಿಮ್ಮ ಕೈಯಲ್ಲಿ ಆರಾಮಾಗಿ ಸ್ಮೂತ್ ಆಗಿದೆಯಾ?
ಓ, ಸ್ಮೂತ್ ಆಗಿದೆ ಸರ್ ಗಾಡಿ.
ಓಕೆ, ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂಟು, ಸ್ಕ್ರ್ಯಾಚಸ್ಸು, ಟಿಂಕರಿಂಗ್?
ಇಲ್ಲ, untouch piece, no replacement, untouch piece vehicle.
Okay, accident free vehicle?
Free accident, accident ಏನಿಲ್ಲ.
ಓಕೆ ಸರ್, ಗಾಡಿ ಮೇಲೆ ಕೇಸಸ್ಸು, ಓವರ್ ಸಿಗ್ನಲ್ ಜಂಪು ಈ ಥರ ಏನಿಲ್ವಾ?
ಏನಿಲ್ಲ ಸರ್. ಯಾವುದೇ ಇದ್ರೂ ನಾನು ಕ್ಲಿಯರ್ ಮಾಡ್ಕೊಂಡು CC ತಗೊಡ್ತೀನಿ.
ಓಕೆ, ನಿಮ್ಮ ಕೈಯಲ್ಲಿ ಮಾತ್ರ ಗಾಡಿ ಅಂತೂ ಪೂರ್ತಿ ಕ್ಲೀನ್ ಆ್ಯಂಡ್ ಕ್ಲಿಯರ್ ಐತ್ರಾ?
ಕ್ಲಿಯರ್ ಆಯ್ತು, ಕ್ಲಿಯರ್ ಆಯ್ತು, ಕ್ಲಿಯರ್ ಐತಿ, ಇವಾಗ ಕ್ಲಿಯರ್ ಇದೆ.
ಏನು ಬರ್ತದೆ ಸರ್ ನಿಮ್ಮ ಕೈಯಲ್ಲಿ ಮೈಲೇಜು?
ಸರ್, ಈಗ ನಾವು ಔಟ್ ಸೈಡು 30 ಬರುತ್ತೆ ಸರ್ ಹೈವೇಲಿ. ಸಿಟಿಲಿ ಒಂದು 25 ಬರುತ್ತೆ ಸರ್.
ಓಕೆ, ಫ್ಯೂಲು ಡೀಸೆಲ್ ಉಂಟಾ?
ಹಾಂ, diesel variant sir.
Okay sir, interior ಎಲ್ಲ ಒಳಗಡೆ ಫೀಚರ್ಸ್ ಏನೇನು ಐತ್ರಿ ಇದಕ್ಕೆ?
Sir, power window, power steering, central lock, company seats.
Power steering, power window, AC work ಮತ್ತು ಸೆಂಟ್ರಲ್ ಕೂಡ ಇದೆ. ಪವರ್ ವಿಂಡೋ ಬಂದುಬಿಟ್ಟು Four ಡೋರ್ಗೆ ಬರುತ್ತಾ?
ಹೌದು sir. Four door work sir.
Okay sir, ಹಿಂದ್ಗಡೆ ರಿವರ್ಸ್ ಕ್ಯಾಮ್ರಾ ಆಗಿರ್ಬೋದು?
ಇದೆ, ಎಲ್ಲ ರಿವರ್ಸ್ ಕ್ಯಾಮ್ರಾ ಇದೆ, ಅದು ವರ್ಕ್ ಮಾಡ್ತಾ ಇಲ್ಲ.
ಓಕೆ, ಟಚ್ ಸ್ಕ್ರೀನ್ ಅಂತೆಲ್ಲ ಇದೆಯಾ?
ಟಚ್ ಸ್ಕ್ರೀನ್ ಇಲ್ಲ, ಇದಿಲ್ಲ, ಕಂಪ್ನಿ ಸಿಸ್ಟಮ್.
ಕಂಪ್ನಿ ಸಿಸ್ಟಮ್ ಐತ್ರಿ?
ಕಂಪ್ನಿ ಸಿಸ್ಟಮ್ ಐತೆ.
ಓಕೆ ಸರ್, ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ FC, insurance ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ?
ಸರ್, 30ರ ಗಂಟೆ FC ಐತೆ, ಡಿಸೆಂಬರ್ ಗಂಟೆ ಇನ್ಸೂರೆನ್ಸ್ ಐತೆ ಸರ್.
ಹೌದಾ?
ಹೌದು ಸರ್.
ಓಕೆ, ಇನ್ನು ಡೈರೆಕ್ಟ್ ರೇಟ್ ಅಂತ ವಿಷಯ ಬಂದಾಗ ಸರ್, ಏನು ಕೋಟ್ ಮಾಡ್ತೀರಾ ಪ್ರೈಸು?
ಸರ್, ಒಂದು ಮೂರುವರೆ ಹೇಳ್ತೀನಿ. 3.5 ಲಕ್ಷ ಹೇಳ್ತೀವಿ. ನಿಮ್ಮ ಕಡೆಯಿಂದ ಹೌದು ಸರ್.
ಮೂರು ಲಕ್ಷದ 50,000 ಹೇಳ್ತೀರಾ? ಓಕೆ, ಮಾಡಲ್ ಬಂದುಬಿಟ್ಟು 2015 ಮಾಡಲು, ತಾವು ಸೆಕೆಂಡ್ ಓನರು, ಗಾಡಿ ತೊಗೊಳೋರು ತರ್ಡ್ ಓನರ್ ಆಗ್ತಾರೆ. ಮೂರುವರೆದಲ್ಲಿ ಸರ್, ಏನು ಹೆಚ್ಚು ಕಡಿಮೆ ಮಾಡಿಕೊಡ್ತೀರಾ ನಮ್ಮ ಕಡೆಯಿಂದ ಬಂದವರಿಗೆ?
ಹೌದು. ಸರ್, ನಿಮ್ಮ ಕಡೆಯಿಂದ ಬಂದರೆ ಒಂದು ಒಂದು 10-15 ಸಾವಿರ ಕಡಿಮೆ ಮಾಡಿಕೊಡೋಣ ಸರ್.
15,000 ತನಕ ಕಡಿಮೆ ಮಾಡಿಕೊಡ್ತೀರಾ?
ಗಾಡಿ ಒಳ್ಳೆ ಮೈಲೇಜ್ ಗಾಡಿ ಇದು.
3,35,000 ಕೊಡ್ತೀರಾ?
ಹೌದು ಸರ್.
ಓಕೆ, ಇದೇನು ಫೈನಲ್ ರೇಟ್ ಆಗುತ್ತಾ? ಇದರಲ್ಲಿ ಕೂಡ ಕಡಿಮೆ ಕೊಡೋ ಪ್ರಯತ್ನ ಮಾಡ್ತೀರಾ?
ಬರಲಿ ಸರ್, ಎದುರುಗಡೆ ಬಂದು ಮಾತಾಡಲಿ ಸರ್.
ಓಕೆ ಸರ್, ಗಾಡಿ ಅಂತೂ ಲೊಕೇಶನ್ನು?
ಸರ್, ಬೆಂಗಳೂರು ಸುಂಕದಕಟ್ಟೆ.
ತಮ್ಮ ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ?
ಹಾಂ, ಇದೆ ಸರ್, ಇದೆ.
ಓಕೆ, ಅಪ್ಡೇಟ್ ಮಾಡಿರ್ತೀನಿ ನೋಡಿ. ನಮ್ಮ ಕಡೆಯಿಂದ ಬಂದವರಿಗೆ ಆದಷ್ಟು ನೋಡ್ಕೊಡೋ ಪ್ರಯತ್ನ ಮಾಡಿ ಸರ್.
ಖಂಡಿತ ಖಂಡಿತ sir.
Okay sir, thank you.
Thank you.